ನೀವು ಏನು 10-15 ವರ್ಷದಲ್ಲಿ ನೋಡಬೇಕಿದ್ದ ಕಾಡು ನಿಮಗೆ 2 ಇಲ್ಲದ್ರೆ 3 ವರ್ಷದೊಳಗೆ ಸಿಗ್ತದೆ.
ಹ್ಮ್
3 ವರ್ಷ ನೀವು ಅದನ್ನು ನೋಡ್ಕೊಂಡ್ರೆ ಅದು ನಿಮ್ಮನ್ನು 300 ವರ್ಷ ಅದನ್ನು ನಿಮ್ಮನ್ನು ನೋಡ್ಕೊಳ್ಳಿ.
ಹ್ಮ್
ಪ್ರಭೇದಗಳು 80 ಸ್ಪೀಸೀಸ್ ಗಿಡಗಳಿವೆ, 80.
ಓಕೆ, ರೈಟ್. ಹಾಯ್, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಮಿಯಾವಾಕಿ ಫಾರೆಸ್ಟ್ ಅಂತ ಜಾಪನೀಸ್ ಕಾನ್ಸೆಪ್ಟ್ ಅಂತಿದೆ. ಮಿಯಾವಾಕಿ ಅಂತಂದ್ರೆ ಅವರು ಜಪಾನ್ನ ಬಹಳ ಸುಪ್ರಸಿದ್ಧ ಬಾಟನಿಸ್ಟ್ ಆಗಿದ್ರು. ಬಹಳ ಸರಳವಾಗಿ ಸುಂದರವಾಗಿ ಒಂದು ಸಣ್ಣ ಜಾಗದಲ್ಲಿ ಕಾಡನ್ನ ಬೆಳೆಸೋದಕ್ಕೆ ಮಿಯಾವಾಕಿ ಫಾರೆಸ್ಟ್ ಅಂತ ಹೇಳ್ತಾರೆ. ಇವತ್ತಿನ ನಮ್ಮ ಈ ಸ್ಪೆಷಲ್ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಮಂಗಳೂರಿನ ಸುಪ್ರಸಿದ್ಧ ಪರಿಸರವಾದಿ, ಪರಿಸರ ಪ್ರೇಮಿ ಜೀತ್ ಮಿಲನ್ ರೋಶ್ ಅವರು ಮಂಗಳೂರಿನಾದ್ಯಂತ 30ಕ್ಕೂ ಹೆಚ್ಚು ಮಿಯಾವಾಕಿ ಫಾರೆಸ್ಟ್ ಅನ್ನ ಸೃಷ್ಟಿ ಮಾಡಿದ್ದಾರೆ, ಗೊತ್ತಾ ನಿಮ್ಗೆ? ಇವತ್ತು ನಾವು ಒಂದು ಶಾಲೆಯ ಆವರಣದಲ್ಲಿ ಒಂದು ಸಣ್ಣ ಒಂದೆರಡು ಸೆನ್ಸ್ ಜಾಗದಲ್ಲಿ ಆ ಶಾಲೆಯವರು ತಗೊಂಡಂತ ಇನಿಷಿಯೇಟಿವ್ ಮಿಯಾವಾಕಿ ಫಾರೆಸ್ಟ್ ಒಂದು ವರ್ಷದಲ್ಲಿ ಬಹಳ ಸುಂದರವಾಗಿ ಬೆಳೆದಿದೆ. ಇಂಟರ್ನ್ಯಾಷನಲ್ ಫಾರೆಸ್ಟ್ ಡೇನ ಈ ವಿಶೇಷವಾದಂತಹ ಸಂದರ್ಭದಲ್ಲಿ ಈ ವಿಡಿಯೋ ತುಂಬಾ ಪ್ರಸ್ತುತ ಅಂತ ನಮ್ಗೆ ಅನ್ಸುತ್ತೆ. ಹಾಗಾದ್ರೆ ಈ ಕಾಡನ್ನ ನಾವು ಹೇಗೆ ಬೆಳೆಸಬಹುದು, ಬನ್ನಿ ನೋಡೋಣ.
ನಾನು ತುಂಬಾ ಕಡೆ ಮಿಯಾವಾಕಿ ಫಾರೆಸ್ಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಮಾತ್ರ ನಾನು ನಿಮ್ಗೆ ಇಲ್ಲಿ ಯಾಕೆ ಕರ್ಕೊಂಡು ಬಂದದಂದ್ರೆ, ಈ ಶಾಲೆಗೆ ಯಾಕೆ ಕರ್ಕೊಂಡು ಬಂದದಂದ್ರೆ, ನೋಡಿ, ಇಷ್ಟು ಚಿಕ್ಕ ಜಾಗದಲ್ಲಿ ಇವರು ಕಾಡು ಮಾಡಿದ್ದಾರೆ, ನಾನು ಹೆಲ್ಪ್ ಮಾಡಿದ್ದೇನೆ ಖಂಡಿತ.
ಹ್ಮ್ ಹ್ಮ್
ಮಾತ್ರ ಇವರು ನೋಡ್ಕೊಂಡಿದ್ದಾರೆ, ನೀರು ಹಾಕಿದ್ದಾರೆ. ಹೀಗೇನೆ ಈ ರಾಜ್ಯದಲ್ಲಿ ಎಷ್ಟು ಶಾಲೆಗಳಿವೆ, ಎಷ್ಟು ಜಾಗಗಳಿವೆ, ಶಾಲೆಗೆ ತುಂಬಾ ಜಾಗ ಇದೆ.
ಕರೆಕ್ಟ್, ಅಬ್ಸಲ್ಯೂಟ್ಲಿ.
ಎಲ್ಲ ಶಾಲೆಗಳಲ್ಲಿ ಶಾಲೆಗೊಂದು ವನ ಅಂತ ಯಾಕೆ ಹಾಕಬಾರ್ದು? Every school should have one forest. ನಾನು ಇದನ್ನು ನಿಮಗೆ ಇಲ್ಲಿ ಏನು ತೋರಿಸ್ತೇನೆಂದ್ರೆ, ಇಲ್ಲಿ ಎಷ್ಟು ಬಗೆಯ, ಎಷ್ಟು ಪ್ರಭೇದಗಳ ಗಿಡಗಳಿವೆ, ಇಷ್ಟು ಚಿಕ್ಕ ಜಾಗದಲ್ಲಿ ಹೇಗೆ ಫಾರೆಸ್ಟ್ ಮಾಡ್ಬೋದು ಅಂತ ನಿಮಗೆ ಒಂದು ನಾನು ಹೇಳಿಕೊಡ್ತೇನೆ.
ಓಕೆ. ಹ್ಮ್ ಹ್ಮ್ ಇದನ್ನ ಯಾರು ಮಾಡ್ಬೋದಲ್ವಾ ಸರ್?
ಖಂಡಿತ ಇದು ಸುಲಭ, ಇದಕ್ಕೇನು ಎಕ್ಸ್ಪರ್ಟೀಸ್ ಬೇಡ, ಸ್ವಲ್ಪ ಇಚ್ಛೆ ಬೇಕು, ಸ್ವ ಇಚ್ಛೆ ಬೇಕು ಮಾಡಲಿ. ಇದೊಂದು ಚಿಕ್ಕ ಫಾರೆಸ್ಟ್, ಇದು ಒಂದು ವರ್ಷ, 1 ಇಯರ್ ಇದು ಫಾರೆಸ್ಟ್.
ಹ್ಮ್ ಹ್ಮ್
ತುಂಬ ಚಿಕ್ಕ ಜಾಗದಲ್ಲಿ, ಡಿಗ್ರೇಡೆಡ್ ಲ್ಯಾಂಡಲ್ಲಿ ನಾವು ಇದನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಇದರಲ್ಲಿ ಮರ ಮಾತ್ರ ಅಲ್ಲ, ಇವನ್ ಹುಲ್ಲು, ಕ್ರೀಪರ್ ಎಲ್ಲ ಕೂಡ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಒಂದು ಅಪ್ರಾಕ್ಸಿಮೇಟ್ಲಿ ಅರೌಂಡ್ 80 ಪ್ರಭೇದಗಳು, 80 ಸ್ಪೀಸೀಸ್ ಗಿಡಗಳಿವೆ, 80.
ಹ್ಮ್ ಓಕೆ, ರೈಟ್.
ಅದು fruit bearing, flowering, medicinal, creepers ಇದೆ, ಹುಲ್ಲು ಇದೆ, different different varieties.
ಹ್ಮ್ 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 ಹ್ಮ್
So Miyawaki forest ಅಂದ್ರೆ ಏನು ದೊಡ್ಡ This not rocket science.
Hmm.
Miyawaki forest ಮಾಡಿದ್ದು ಜಾಪನೀಸ್ ಬಾಟನಿಸ್ಟ್ ಮಿಯಾವಾಕಿ.
ಓಕೆ.
ಅವರು ಒಂದು ಫಾರೆಸ್ಟ್ ಅನ್ನು ಹೇಗೆ ಮಾಡಬಹುದು ಅಂದ್ರೆ, ಎಲ್ರಿಗೆ ಫಾರೆಸ್ಟ್ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ಬಟ್ ಫಾರೆಸ್ಟ್ ಅನ್ನು ಹೇಗೆ ಮಾಡಬಹುದು ಅಂತ ಒಂದು ಸುಲಭದಲ್ಲಿ ಅವರು ಹೇಳಿಕೊಟ್ಟದ್ದು ಬಾಟನಿಸ್ಟ್.
ಹ್ಮ್.
ಮಾವು ಅಂದ್ರೆ ವೈಲ್ಡ್ ಅಂದ್ರೆ ಮಾವಲ್ಲೇ ಸಾಧಾರಣ ಒಂದು 20 ವೆರೈಟಿ ಮಾವುಗಳಿವೆ, ಅದು ಕೂಡ ವೈಲ್ಡ್ ವೆರೈಟೀಸ್.
ಹೌದಪ್ಪ. ಹ್ಮ್.
ಮತ್ತೆ ಹಲಸು, ಹೆಬ್ಬೆಳಸು, ಕೂಳೂರು ಮಾವು.
ಹ್ಮ್. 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 ಹ್ಮ್.
ಸೊ ಅಂಥದ್ದು ನಾನು ಹೇಳಿದಾಗೆ around 80 different varieties.
Wow.
Wild cherry, neem, ತೆಕ್ಕೆ, teak, ಮತ್ತೆ ಅಂಟುವಾಳ,
ಓಕೆ.
ಮತ್ತೆ ಕ್ಯಾಸಿಯಾ ಫಿಸ್ತುಲಾ, ಗೋಲ್ಡನ್ ಶವರ್ಸ್ ಅಂತ ಹೇಳ್ತೇವೆ.
ಓಕೆ.
ನೋಡಿ, ಇದು ಖಾಲಿ ಒಂದು ವರ್ಷದಲ್ಲಿ ಅದು ನೋಡಿ ಕದಂಬ, ಇದು red sandal.
Okay.
Red sandal ಅಂದ್ರೆ ರಕ್ತ ಚಂದನ. ನೋಡಿ ಇಲ್ಲಿ ಗೋಪಾದ ಹೇಳ್ತಾರೆ, ಇಲ್ಲಾಂದ್ರೆ ಬಸವನ ಪಾದ ಹೇಳ್ತಾರೆ.
ಹ್ಮ್.
ಇದರಲ್ಲೇ ಇನ್ನೊಂದು ವೆರೈಟಿ ಇಲ್ಲಿ ಇದೆ, ಚಿಕ್ಕದು, ಅದು ಲೀಫ್ ದೊಡ್ಡದು.
ಹ್ಮ್. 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 ಹ್ಮ್.
ಇದು ಪುನರ್ಪುಳಿ ಅಂತ ಹೇಳ್ತಾರೆ. ನೀಮ್ ಇದೆ, ಇಲ್ಲಿ ರಾಮಪತ್ರೆ ಇದೆ ನೋಡಿ, ಅದೊಂದು ಮೆಡಿಸಿನಲ್ ಪ್ಲಾಂಟ್.
ಹ್ಮ್.
ಇಲ್ಲಿ ಬಾಳೆ ಗಿಡ ಕೂಡ ಇದೆ.
ಹೌದಪ್ಪ.
ಇದು ಹೈಲಿ ಮೆಡಿಸಿನಲ್ ಬಾಳೆ ಗಿಡ. ಅಂದ್ರೆ ನಮ್ದು ಕದೋಳಿ ನೇಂದ್ರ ಅಲ್ಲ, ಇದು ಕಲ್ಲು ಬಾರೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಇಷ್ಟೇ ಚಿಕ್ಕದು, Highly medicinal plants.
ಹ್ಮ್. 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 ಹ್ಮ್.
ಹಲವಾರು ವೆರೈಟೀಸ್ ಶ್ರಬ್ಸ್ ಇದೆ. ಅಂದ್ರೆ it's a mixture of small trees, medium trees, large trees and canopy.
hmm. hmm.
ಹುಲ್ಲು ಕೂಡ ಇಂಪಾರ್ಟೆನ್ಸ್ ಇದೆ. ವೆಟ್ಟಿವೀರ ಗ್ರಾಸ್ ಇದೆ, ಬೇರೆ ಬೇರೆ ನಮ್ಮನೆದು ಕ್ರೀಪರ್ಸ್ ಇದೆ. ನೋಡಿ, ಅದೊಂದು ವೆರೈಟಿದು ಗ್ರಾಸ್, ಇದೊಂದು ವೈಲ್ಡ್ ಫ್ಲವರ್, ಬುಷ್ ಆಗ್ತದೆ, ಫುಲ್ ಬುಷ್ ಆಗ್ತದೆ. ಸೊ ನಾನು ಆವಾಗ ಹೇಳಿದಾಗೆ this is just 1 year old. First ಏನ್ ಮಾಡ್ಬೇಕಂದ್ರೆ soil preparation of the soil.
Okay.
ಈ ಸಾಯಿಲ್ ಅಲ್ಲಿ ಬೇಕಿದ್ದದ್ದು ಅಂಶ ಇದೆಯಾ, ಸಾಯಿಲ್, ಸ್ಯಾಂಡ್ ಮತ್ತೆ ಮ್ಯಾನ್ಯೂರ್ ಮಿಕ್ಸ್ ಮಾಡಿ ಫಸ್ಟ್ ಸಾಯಿಲ್ ಪ್ರಿಪರೇಷನ್.
ಹ್ಮ್. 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 ರೈಟ್.
ನಾನು ನೀವು ಹೇಳಿದಾಗೆ ಎಷ್ಟು ಚಿಕ್ಕ ಜಾಗದಲ್ಲಿ ಕೂಡ ಮಾಡ್ಬೋದು, 100-200 square feet ಅಲ್ಲಿ ಮಾಡ್ಬೋದು.
Very nice. ಓಕೆ.
ಓಕೆ, ಮತ್ತೆ ಮೇನ್ ಸ್ಪೇಸಿಂಗ್ ಅಂದ್ರೆ 1 meter by 1 meter square ಗಿಡಗಳು ಸ್ಪೇಸಿಂಗ್.
Hmm. Okay. ಓಕೆ.
ಮತ್ತೆ ಇನ್ನೊಂದು ಏನಂದ್ರೆ ಯಾವ ಗಿಡದ್ದು ನೆಕ್ಸ್ಟ್ ಯಾವ ಗಿಡ ನಡ್ಬೇಕು ಅಂದ್ರೆ, ಇಲ್ಲಿ ಮಾವು ಹಾಕಿದ್ರೆ ಇದರ ಸೈಡ್ ಅಲ್ಲಿ ಯಾವ್ದು ಇರಬೇಕು.
Hmm.
So if you put mango, ಅದರ ಹತ್ತಿರ ಹಲಸು ಹಾಕ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ಎರಡೂ ಕೂಡ ದಪ್ಪ ಆಗ್ತದೆ.
Oh. ಓಕೆ.
ಸೊ ಅದಕ್ಕೆ ನಾವು mix and match of all different varieties of trees, plants, shrubs, creepers ಮತ್ತೆ ಗ್ರಾಸ್.
Hmm. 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 Hmm.
ಸೊ ಇದೆಲ್ಲ ಮಿಕ್ಸ್ ಆಗಿ, ಸೊ ಇದರಲ್ಲಿ ಮನಸ್ಸಲ್ಲಿ ಇಡಬೇಕು 1 meter by 1 meter square ಒಂದು.
Hmm.
ಸೆಕೆಂಡ್, ಯಾವ ಗಿಡದ ಪಕ್ಕ ಯಾವ ಗಿಡ ಹಾಕ್ಬೇಕು ಅಷ್ಟೇ.
Yes.
ನೋಡಿ, ಮೈಂಟೆನೆನ್ಸ್ ಇದಕ್ಕೆ ಸ್ವಲ್ಪ ಅಗತ್ಯ ಇದೆ.
ಹ್ಮ್.
ಯಾಕಂದ್ರೆ ಈ Miyawaki forest will be free, ಅಂದ್ರೆ ಅದರ ನಂತರ ಮೇಂಟೆನೆನ್ಸ್ ಬೇಡ.
ಹ್ಮ್.
3 ಇಯರ್ಸ್, 3 ವರ್ಷ ನೀವು ಅದನ್ನು ನೋಡ್ಕೊಂಡ್ರೆ ಅದು ನಿಮ್ಮನ್ನು 300 ವರ್ಷ ಅದನ್ನು ನಿಮ್ಮನ್ನು ನೋಡ್ಕೊಳ್ತದೆ.
ಹ್ಮ್. ಹ್ಮ್.
ಹುಲ್ಲನ್ನು ಸ್ವಲ್ಪ ಸ್ವಲ್ಪ ಮತ್ತೆ ರೆಗ್ಯುಲರ್ ವಾಟರಿಂಗ್, ಅದೇ ನಾನು ಹೇಳಿದಾಗೆ 3 ವರ್ಷವನ್ನು ನೀವು ನೋಡ್ಕೊಳ್ಬೇಕು.
ಹ್ಮ್.
ಅಂದ್ರೆ ಗಿಡದ ಮೇಲೆ ಕ್ರೀಪರ್ ಹೋಗಿ ಗಿಡ ಬೀಳ್ಬಾರ್ದು, ಮತ್ತೆ ಸಮ್ಮರ್ ಅಲ್ಲಿ ವಾಟರಿಂಗ್, ಮತ್ತೆ manuring, regular manuring for 3 years.
ಹ್ಮ್. ಹ್ಮ್. ಹ್ಮ್.
ಅಷ್ಟು ಮಾಡಿದ್ರೆ ನಿಮ್ಗೆ ಒಂದು ಚಿಕ್ಕ ಕಾಡು ಇರ್ತದೆ. ನೋಡಿ, ಈಗ ನೀವು ಇದರಿಂದ ಏನು ಲಾಭ, ಮಿಯಾವಾಕಿ ಫಾರೆಸ್ಟ್ ಮಾಡಿದ್ರಿಂದ ಏನು ಲಾಭ?
ಹ್ಮ್. ಹ್ಮ್.
ಲಾಭ ಮನುಷ್ಯನಿಗೆ ಇದೆ ಖಂಡಿತ, ಅದಕ್ಕಿಂತ ಜಾಸ್ತಿ ಪ್ರಾಣಿ, ಪಕ್ಷಿ, ಹನಿಬೀಸ್, ಬಟರ್ಫ್ಲೈಸ್, ರೆಪ್ಟೈಲ್ಸ್ ಎಲ್ಲದಕ್ಕೂ ಲಾಭ ಒಂದು.
ಹ್ಮ್. ಹ್ಮ್.
ಇದರಿಂದ ಇನ್ನೊಂದು ಲಾಭ, ದೊಡ್ಡ ಲಾಭ ಏನಂದ್ರೆ, ನೀವು ಏನು 10-15 ವರ್ಷದಲ್ಲಿ ನೋಡ್ಬೇಕಿದ್ದ ಕಾಡು ನಿಮ್ಗೆ 2 ಇಲ್ಲದ್ರೆ 3 ವರ್ಷದೊಳಗೆ ಸಿಗ್ತದೆ.
ಹ್ಮ್.
ಇದಕ್ಕೆ ಖರ್ಚು ಮಾಡಿದ್ರು ನಿಮ್ಮ ಪರಿಸರದಲ್ಲಿ ಒಳ್ಳೆ ಗಾಳಿ ಸಿಗ್ತದೆ.
ನಿಜ.
ಇದಕ್ಕೆ ಖರ್ಚು ಮಾಡಿದ್ರಲ್ಲಿ ಏನ್ ಲಾಸ್ ಇಲ್ಲ. ಎಲ್ಲರೂ ಖರ್ಚು ಮಾಡ್ಲೇಬೇಕು. ನಿಮ್ಗೆ ಅದೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ.
ಮೊತ್ತ ಮೊದಲದಾಗಿ ಈ ಪ್ರದೇಶಕ್ಕೆ ಇಲ್ಲಿಗೆ ಬರುವಾಗ ನನಗೆ ಅನಿಸಿತ್ತು, ಖಂಡಿತವಾಗಿಯೂ ಇಲ್ಲಿ ನಮಗೆ ಒಳ್ಳೆಯ ಶುದ್ಧ ಗಾಳಿಯ ಅಗತ್ಯ ಇದೆ.
ಹ್ಮ್.
ಯಾಕೆಂದ್ರೆ ನಮ್ಮ ಸುತ್ತಮುತ್ತ ಎಲ್ಲ ಫ್ಯಾಕ್ಟ್ರಿಗಳಿವೆ, ಯಾವ ಫ್ಯಾಕ್ಟ್ರಿ ಹೆಸರು ಹೇಳಲಿಕ್ಕೆ ಹೋಗಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡುವಂತ ಅನೇಕ ಫ್ಯಾಕ್ಟ್ರಿಗಳು ಸುತ್ತಮುತ್ತ ಇದೆ.
ಹ್ಮ್. ಅದೇ ಅದೇ.
ಅಷ್ಟೇ ಮಾತ್ರ ಅಲ್ಲ, ನಾವು ಈ ನಮ್ಮ ಶಾಲೆಯ ಸುತ್ತಮುತ್ತ ಒಂದು ದೃಷ್ಟಿ ಹಾಯಿಸಿದ್ರೆ ಒಂದು ಕಡೆಯಿಂದ ರೈಲ್ವೆ ಸ್ಟೇಷನ್ ಇದೆ, ಒಂದು ಕಡೆಯಿಂದ ಏರ್ಪೋರ್ಟ್ ಇದೆ, ಒಂದು ಕಡೆಯಿಂದ ಪೋರ್ಟ್ ಇದೆ.
ಹ್ಮ್. ಹ್ಮ್. ಹ್ಮ್.
ಇಂಥ ಒಳ್ಳೆಯ ಒಂದು ಜಾಗದಲ್ಲಿ ನಾವು ಎಂಟರ್ ಆಗುವಾಗ ಆಕ್ಸಿಜನ್ ಶುದ್ಧ ಗಾಳಿ ನಮಗೆ ಸಿಗ್ತಾ ಇಲ್ಲ.
ಹ್ಮ್. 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 ಹ್ಮ್.
ಅದಕ್ಕೋಸ್ಕರ ನಮ್ಮ ಶಾಲೆಯಿಂದ ಏನಾದರೂ ಒಂದು ಕ್ರಾಂತಿ ಮಾಡಬೇಕೆಂಬ ಉದ್ದೇಶದಿಂದ ಈ ಸುತ್ತಮುತ್ತ ನಮ್ಮ ಈ ಯಂಗ್ ಮೈಂಡ್ಸ್ ಏನಿದೆ ಅವರನ್ನು ನಾವು ಶಿಕ್ಷಿತರಾಗಿ ಮಾಡಬೇಕೆಂಬ ಉದ್ದೇಶದಿಂದ ಈ ಮಿಯಾವಾಕಿ ಒಂದು ಫಾರೆಸ್ಟ್ ಕಾನ್ಸೆಪ್ಟ್ ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಸೂಪರ್. ಹ್ಮ್. ಹ್ಮ್. ಹ್ಮ್.
ಮಕ್ಕಳು ಇಲ್ಲಿ ಬಂದು ಕೆಲಸ ಮಾಡ್ತಾರೆ ಪ್ರತಿ ಶುಕ್ರವಾರ, ಗುರುವಾರ ದಿವಸ ಮಕ್ಕಳಿಗೆ ತುಂಬಾ ಖುಷಿ. ಮತ್ತೆ ಇದನ್ನು ಕೂಡ ಡೆವಲಪ್ ಮಾಡಿಕೊಂಡು ನಾವು ಪ್ರತಿಯೊಂದು ಗಿಡಕ್ಕೆ ಒಂದು ಸ್ಪಾನ್ಸರ್ ಇದ್ದಾರೆ, ಗಿಡಕ್ಕೆ ಒಂದೊಂದು ಗಿಡಕ್ಕೆ ಒಂದೊಂದು ಸ್ಪಾನ್ಸರ್ ಇದ್ದಾರೆ. ಅಷ್ಟೇ ಮಾತ್ರ ಒಂದೊಂದು ಗಿಡದ ಹೆಸರನ್ನು ಇಟ್ಟು ನಾವು ಅದಕ್ಕೆ ಗೂಗಲ್ ಸ್ಕ್ಯಾನ್ ಮಾಡಿ ಮಕ್ಕಳಿಗೆ ಕಲಿಯುವಂತ ಒಂದು ನಾವು ಒಂದು ಯೋಜನೆ ಹಾಕಿಕೊಂಡಿದ್ದೇವೆ. ಈ ಮಕ್ಕಳು ಒಳಗೆ ಬಂದು ಅವರ ಮೊಬೈಲ್ ಮುಖಾಂತರ ಸ್ಕ್ಯಾನ್ ಮಾಡಿ ಅದು ಆ ಗಿಡದ ವೈಶಿಷ್ಟ್ಯತೆ, ಇದರ ಪ್ರಾಮುಖ್ಯತೆ, ಇದರ ಬಗ್ಗೆ ಅವರಿಗೆ ಸ್ಟಡಿ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ಧರ್ಮ ಪ್ರಾಂತ್ಯದಲ್ಲಿ ನಮ್ಮ ಬಿಷಪ್ರು ಇದ್ದಾರೆ. ಲೌದತೂಸ್ ಎಂಬ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದರು ಅವರು. ಅವರು ಯಾವುದೇ ಗಿಡ ಕಡಿಬೇಕಾದ್ರೆ ನಮ್ಮ ಬಿಷಪ್ರ ಪರ್ಮಿಷನ್ ಬೇಕು. ಒಂದು ಕಮಿಷನ್ ಇದೆ ಇಕಾಲಜಿ ಅಂತ. ಅವರ ಪರ್ಮಿಷನ್ ಇಲ್ಲದೆ ಎಲ್ಲ 122 ಚರ್ಚ್ಗಳಲ್ಲಿ, ನಮ್ಮ ಯಾವುದೇ ವಿದ್ಯಾಸಂಸ್ಥೆಗಳಲ್ಲಿ ಗಿಡವನ್ನು ಕಡಿಯುವ ಅಧಿಕಾರ ಯಾರಿಗೂ ಇಲ್ಲ.